Shankru, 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 ಯಾರಿಗೆ?
ಅಲ್ರಿ ಗೌಡ್ತಿಯವ್ರ, ಏನು ಗೊತ್ತಿಲ್ಲ ನಂಗೆ ಯಾಕೆ ಕೇಳತ್ತೀರಿ? ಏಕೆ ಬೇರೆ ಯಾರೋ ಅಲ್ರಿ, ನನ್ನ ಧರ್ಮ ಪತ್ನಿ ರೀ.
ಶಂಕ್ರು, ನಾನ್ ನಿನ್ನೆ ನಂಬ್ಕೊಂಡ ಅಲ್ಲಿ ಕಾಯ್ಕೊಂಡ್ ಕುಂತಿದ್ರ ನೀ ಈಕಿನ್ ಮದ್ವೆ ಆಗಿ, ನನಗ್ ಹೇಳಾರ್ದಂಗ್ ಮದ್ವೆ ಆಗಿ ನಿನಗ್ ಮನಸ್ಸರ ಹೆಂಗ್ ಬಂತು?
ನೋಡ್ರಿ ಗೌಡ್ತಿಯವ್ರ, ಆಗೋದಲ್ಲ ಆಗಿ ಹೋಗೈತಿ. ನಾನ್ ನಿಮ್ಗೆ ಎಲ್ಲ ತಿಳಿಸಿ ಹೇಳ್ತೇನ್ರಿ. ನೀವ ದಯವಿಟ್ಟು ಮನಿಗ್ ಹೋಗ್ರಿ, ನಾ ಬಂದ್ ಆಮೇಲೆ ಭೇಟಾಕನಿ.
ಶಂಕ್ರು, ನಿನ್ ಕಾಯಾಗತ್ತೆ ಎಷ್ಟೋ ದಿನ ಆಯ್ತ್ ನಾನು ನನ್ ಕಣ್ಣಿಸದ್ಕೆ ಬಿದ್ದಿಲ್ ನೀನ. ನೋಡು, ಅದೆಲ್ಲ ನನಗ್ ಗೊತ್ತಿಲ್ಲ. ಈಗ ನೀ ನನ್ ಜೋಡಿ ಬರ್ಬೇಕ, ಬಾ.
ರೀ, ಯಾರು ಇವ್ರು?
ಶಂಕ್ರು, ನಾ ನಿನ್ ಸಂಬಂಧ ಕಾಯ್ಕೊಂಡು ಮನ್ಯಾಗ ಕುಂತಿದ್ರ ಈಗ ಬರ್ತಿ ನಾಳೆ ಬರ್ತಿ ಅಂತ ಕೂತಿದ್ರ ನೀ ಈಕಿನ್ ಲಗ್ನ ಆಗಿ ಎಲ್ಲಿ ನಿಂದ್ರು? ಏ, ಒಂದ್ ಸ್ವಲ್ಪ ಸೆಟ್ ಆಗಂಗಿಲ್ಲ ಈಕಿ. ನೋಡ, ನಾ ಎಷ್ಟ್ ಚಂದ ಅನಸ್ತೀನಿ. ಶಂಕ್ರು ಬ್ಯಾಡ, ಬಾ ಹೋಗುನ, ನಮ್ ಮನಿಗ್ ಹೋಗುನ್ ಬಾ, ಬಾ ಹೋಗುನ.
ಗೌಡ್ತಿಯರ ಸ್ವಲ್ಪ ಹೇಳ್ದ ಅರ್ಥ ಮಾಡ್ಕೊರಿ, ನಾ ಬಂದ್ ಭೇಟಾಕನಿ.
ಏ, ಯಾರ್ ನೀನು? ಹಿಂಗ್ಯಾಕ್ ನನ್ ಗಂಡನ್ ಜಗ್ಗಾಡಕತ್ತಿ?
ಏ, ನೀನ್ ಮಾತಾಡ್ತೀಯ? ಇವತ್ ಬಂದಕ್ಕಿ ನಿನ್ನ.
ಗೌಡ್ತಿಯವ್ರ ನೋಡ್ರಿ, ಬರ್ತೀನಿ ನೋಡ್ರಿ. ನೋಡ್ರಿ ಅನ್ಕ, ನಾ ಗೌಡ್ತಿಯವ್ರನ್ನ ಮನಿತನ ಬಿಟ್ಟ ಬರ್ತೀನಿ. ನಿನಗ್ ಬಂದ ಎಲ್ಲಾನು ತಿಳಿಸಿ ಹೇಳ್ತೇನೆ. ನೀವು ಒಟ್ಟ ಟೆನ್ಷನ್ ತಗೋಬೇಡ, ಆರಾಮಾಗಿರ ನಡಿ.
ಅಲ್ಲ, ಯಾರಿಕಿ ಈ ತರ ನನ್ ಗಂಡನ ಮೈ ಮುಟ್ಟಿ ಕೈ ಮುಟ್ಟಿ ಜಕ್ಕೊಂಡ್ ಹೋತಾಳಂದ್ರ ಇದು ಏನು? ನನ್ಗೇನು ಒಂದು ತಿಳಿಯಲ್ದು. ಹಾ, ಇದ್ರಾಗ ಏನೋ ಐತಿ. ಮೊದಲು ಹೋಗಿ ಆ ಕಾಕ ಕೇಳ್ಬೇಕು.
ಯಾಕೆ ತಂಗಿ ಅದ ಕಾಳಾಕತ್ತಿ?
ಆ ಗೌಡ್ ಬಂದು ನನ್ ಗಂಡನ್ ಕರ್ಕೊಂಡ್ ಹೋಗ್ಯಾಳವ. ನನ್ ಗಂಡ ಎಟ್ಟು ಅಲ್ಲ ಅಲ್ಲ ಅಂದ್ರುನು ಬರ್ತೀಯೇನಿಲ್ಲ ಬರ್ತೀಯೇನಿಲ್ಲ ಅಂತೇಳಿ ಮುಂದ್ ಹಾಕೊಂಡ್ ಹೋದಳು. ನನಗ ಹಿಂದೂ ಗೊತ್ತಿಲ್ಲ ಮುಂದೂ ಗೊತ್ತಿಲ್ಲ, ನಾ ಏನ್ ಮಾಡ್ಬೇಕವ್ವ ಈಗ?
ನೋಡಿದ್ರೇನ್ರಿ ಗೌಡ್ತಾರ, ಸಣ್ಣ ಗೌಡ್ತಾರ ಎಷ್ಟ್ ಹೇಳ್ರು ಕೇಳಾಕ್ ತಯಾರಿಲ್ಲ.
ಆ ಆಗ ಮಾಡಿದ ತಪ್ಪ ಏನ್ ತಿದ್ಕೋತಾನ ಅಂತೇಳಿ ನಾ ಶಂಕರು ಮದ್ವಿ ಮಾಡ್ರ ಮತ್ತು ಆ ಗೌಡ್ತಿ ಅವ್ನ ಬೆನ್ ಬಿದ್ದಾಳಂದ್ರ ಇದನ್ನ ನೀವ ವಿಚಾರ ಮಾಡ್ರಿ ಗೌಡ್ತಾರ.
ನೋಡುವ ತಂಗಿ, ತಪ್ಪ ನಡ್ದ್ ಹೋಗೈತಿ. ಅದಕ್ಕ ಇನ್ನ ನೀ ಸುದ್ದ ಮಾಡ್ಬೇಕಂದ್ರ ಗೌಡ್ತಿ ಯಾವಾಗ ಕರಿತಾಳ, ಆಗ ನಿನ್ ಗಂಡನ್ ಕಳ್ಸ್ಬೇಡ. ನಿನ್ ಗಂಡನ ಹದ್ ಬಸ್ತಾಗ ಇಟ್ಕೊಳ್ಳೋದು ನಿನಗ ಬಿತ್ತಿದ್ ನೋಡು. ಏನು ಆ ಕರ್ಯಾಕ ಬಂದಾಗ ಕಳ್ಸಕ್ ಹೋಗ್ಬೇಡ.
ಯಾವ ತಪ್ಪ ಕಾಕ? ಎದ್ರ ತಪ್ಪ?
ನೋಡ್ ತಂಗಿ, ಅದ ನಡಿಬಾರ್ದ ತಪ್ಪ ಹಿಂದೊಮ್ಮೆ ನಡ್ದು ಹೋಗೈತಿ. ನಿನಗೂ ನಾನು ಹೇಳಾರ್ದ ಹಂಗ ಮದ್ವಿ ಮಾಡಿಬಿಟ್ನಿ. ಗೌಡ್ತಿ ನಿನ್ನ ಗಂಡ ಬಾಳ ದಿನದಿಂದ ಇಂಥ ರೆಡಿ ಮಾಡಕತ್ತ ನಿನ್ನ ಗಂಡಗ ಮದ್ವಿ ಮಾಡೇನಿ. ಇನ್ನ ನಿನ್ನ ಗಂಡನ ಕಾಪಾಡ್ಕೊಂಡು ಹೋಗ್ಬೇಕ, ಇದು ನಿನ್ನ ಕರ್ತವ್ಯ. ನೋಡುವ, ನಿನ್ನ ಗಂಡನ ನಿನ್ನ ಕೈಯಾಗ ನೀನ ತಗೋ. ನಾ ಎಷ್ಟ್ ಹೇಳ್ರು ಕೇಳಿಲ್ಲ ಅವ. ಕೇಳಾರ್ಕನ ಅದನ್ನ ತಾಳಾರ್ಕನ ನಿನ್ನ ಮದ್ವಿ ಮಾಡಿವ.
ನಿನ್ನ ಜೀವನ ಉಳಿಸ್ಕೊಳ್ಳೋದು ನಿನ್ನ ಕೈಯಾಗೈತಿವ, ನಿನ್ನ ಕೈಯಾಗೈತಿ. ನಿನ್ನ ಗಂಡದ ಅಧಿಕಾರ ಐತೇನ ಕೇಳಾಕ? ಮನೆ ಮಠ ಹೋಗಿ ಕೇಳ್ಕೊಂಡ ನಿನ್ ಗಂಡನ್ ಕರ್ಕೊಂಡ್ ಬಾ.
ನೋಡ್ ತಂಗಿ, ದೊಡ್ಡ ಗೌಡ್ತಾರ ಹೇಳುದು ಬರೋಬ್ಬರಿ ಐತಿ. ನೀನು ಕಟ್ಕೊಂಡಿರೋ ಹೆಂಡತಿ, ನೀ ಏನ ಭಯ ಪಡಬೇಡ. ಗೌಡ್ತಿ ಮನಿಗೆ ಹೋಗಿ ನಿನ್ನ ಗಂಡ ನೀನ ಕರ್ಕೊಂಡ್ ಬಾ.
ಹಾ
ನೀ ಯಾಕೆ ಅನ್ಸ್ತಿ ಅಲ್ಲಿ ಹೋಗಿ? ಆ ಗಂಡದಾನ ಕರಿಯಾಕ ಬಂದನ್ರಿ ಅಂತ ಹೇಳುದು.
ಅಲ್ರಿ ಕಕ್ಕರ, ನನ್ನ ಗಂಡಗ ನಾ ಹೋಗಿ ಕರ್ಕೊಂಡ್ ಬರ್ತೇನ್ರಿ. ಆದ್ರ ನನ್ ಗಂಡ ಗೌಡ್ತಿ ಮನ್ಯಾಗ ಕೆಲ್ಸ ಮಾಡ್ತಾನ್ರಿ. ಕೆಲ್ಸ ಗಿಲ್ಸ ಬಿಡಿಸ್ಬಿಟ್ರ ಹ್ಯಾಂಗ್ ಮಾಡದ್ರಿ?
ನೀ ಯಾಕೆ ಅನ್ಸ್ತೀವ ಕೆಲ್ಸಕ್ಕದು? ಕೆಲಸ ಹಚ್ಚಕ ನಾದೇನ್ ಊರಾಗ, ನೀ ಒಟ್ಟ ಭಯ ಪಡಬೇಡ. ನಿನ್ನ ಗಂಡಗ ಗೌಡ ಮನ್ಯಾಗ ಕೆಲಸ ಕೊಡಿಸಿದವ ನಾನ. ಮತ್ ಇಲ್ಲಿದ್ ಬಿಡಿಸಿರ ಬೇರೆ ಕಡೆ ಕೆಲಸ ಕೊಡಾಕ ನನಗ ಆಗೋದಿಲ್ಲ ತಿಳ್ಕೊಂಡೇನೆ.
ಅದು ಸರಿ ಕಾಕ, ಇಲ್ಲಿ ಬಿಟ್ಟು ಬ್ಯಾರೆ ಕಡೆ ಕೆಲ್ಸ ಕೊಡ್ಸ್ಬೋದನು ಇಲ್ಲ ಅನ್ನಲ್ಲ. ಆದ್ರ ಗೌಡ್ತಿ ಮಾತ್ ಕೇಳ್ಕೊಂಡು ನನ್ ಗಂಡ ನನ್ನಿಂದ ದೂರ ಆದ್ರೆ ಏನ್ ಮಾಡ್ಲಿ ಕಾಕ?
ಆ ಕೆಲಸ ಆಗಬಾರ್ದು ಅಂತೇಳಿ ನಿನಗೆ ಹೇಳಾಕತ್ತೇನೆ ಇವಾಗ. ಒಟ್ ನಿನ್ನ ಗಂಡನ ದೂರ ಮಾಡ್ಕೋಬೇಡ, ಆದಷ್ಟು ನಿನ್ನ ಗಂಡನ ಕೈಯಾ ತಗೋ ಅಂತ ಹೇಳಾಕತ್ತೇನೆ.
ನೋಡುವ ತಂಗಿ, ನೀ ಯಾಕೆ ಚಿಂತೆ ಮಾಡ್ತಿ? ನಿನ್ನ ಗಂಡನ ಅಲ್ಲಿ ಕೆಲ್ಸ ಬಿಡಿಸ್ತಾರಂತ ಅದನ್ನೆಲ್ಲ ಏನು ಚಿಂತೆ ಮಾಡ್ಬೇಡ. ನೋಡು, ನೀ ಸಾಯುತನ ಕೂತು ತಿನ್ನಷ್ಟ ನಾ ನಿನಗ್ ಕೊಡ್ತೀನಿ. ಹ, ಅದನ್ನ ಚಿಂತೆ ಮಾಡಕ್ ಹೋಗ್ಬೇಡ. ನಿನ್ ಗಂಡನ್ ತಂದು ನೀ ಮೆಟ್ ಹಚ್ಕೋ, ಅದೊಂದು ಮಾತ್ ಪಾಲಿಸ್ ಸಾಕ್.
ಆಯ್ತ್ರಿ ಗೌಡ್ತಿ, ನೀವ್ ಇಷ್ಟ್ ಹೇಳಿದ್ರಲ್ಲ, ಇನ್ ಮುಂದ ನೋಡ್ರಿ. ಆದ್ರ ಕಟ್ಕೊಂಡಕ್ಕಿ ಮುಂದ ಇಟ್ಕೊಂಡಕ್ಕಿ ಯಾವ ಲೆಕ್ರಿ ಗೌಡ್ತೀರ? ಆ ಗೌಡ ಶಾನಿಗೆ ಹ್ಯಾಂಗ ನೀರ್ ಬಿಡಿಸ್ಬೇಕನ್ನೋದು ನನ್ನ ಬಲೆ ಐತ್ರಿ. ಇನ್ ಮ್ಯಾಲ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ, ತೋರಿಸ್ತೀನ್ರಿ ಆಕಿಗೆ.
ಹ್ಮ್
ಶಬಾಷ್,
ಶಬಾಸ್ ರೇಣವ್ ಅಂದ್ರ ಈಕೆ ಹೌದಿಲ್ಲ? ನಮ್ ರೇಣವ್ ಧೈರ್ಯ ಬತ್ ನೋಡಿ.
ಮನುಷ್ಯ ಬಂದಳ ನನಗೆ
ಆಯ್ತವ, ಈ ಕೆಲ್ಸ ಮೊದಲ್ ಮಾಡ ಹೋಗ್ ಹೋಗ್.
ನಡಿತೀನ್ರಿ ಗೌಡ.
ಗೌಡ್ತಾರ.
ಹಾ
ಅಂತೂ ಶಂಕರಾನ ಮನ್ಸಕ್ಕೆ ಈಕೆ ನೋಡ್ರಿ.
ಹಾ ಶಂಕರ್ಯ ನೋಡಿಲಿ, ಮುದ್ದಿ ಅವನು ಈಕಿ ಕೈಯಾಗ ಸಿಕ್ಕಂದ್ರ ಮುದ್ದಿ ಮುಲಿಗಂಪ ಅವ, ಹೌದಿಲ್ಲ?
ಹಾ, ಇನ್ನು ಸಣ್ಣ ಗೌಡ್ತಿಗೂ ನೀರ್ ಬರ್ತಾವ್ರಿ.
ಇನ್ ನೋಡ್ಲ ಆಕೆ ಹಂಗ ಜಿಗದಾಡ್ತಾಳ.
ಇಬ್ರು ಜಿಗದಾಡ್ತಿದ್ರಲ್ಲ, ಶಂಕರ್ಯಾಗ ತಿಳಿಸಿ ಹೇಳಿದ್ನೆ, ಇನ್ ಮೇಲೆ ತರ ಶಾನೆ ಆಗು ಅಂತೇಳಿ.
ಹಾ
ಆದ್ರೂ ಮತ್ತ ಗೌಡ್ತಿ ಕರ್ಯಾನ ಮಗ ತಲೆಯಲ್ಲಿ ಎರಡು ಸೂತ ಹೋಗೇ ಬಿಟ್ಟಾನ.
ಹೋಗ್ಲಿಪ್ಪ, ಯಾಕ್ ನಾವು ಮದ್ವಿ ಮಾಡಿದ್ ಗೊತ್ತೈತೇನ? ನನ್ನ ಮಗನ್ ಬಾಳೆ ಮೆಟ್ಟ ಎತ್ತಬೇಕತ್ತ. ಈ ರೇಣವ ತನ್ನ ಗಂಡನ್ ಕರ್ಕೊಂಡ್ ತನ್ನ ಸಂಸಾರದಾಗ ಚಂದ ಇದ್ಲಂದ್ರ ಆಕಿನೂ ಚಂದ ಇರ್ತಾಳ. ಅಷ್ಟ ಆ ದೇವ್ರಲ್ಲಿ ನಾವು ಬೇಡ್ಕೋದಪ್ಪ.
ಅದರಿ ಗೌಡ್ತಾರ, ಗೌಡ್ತಾರ. ಇನ್ನ ಈಗ ರೇಣುಕೋದಾರಲ್ಲ ಶಂಕರ್ಯಾನ ತಾನ್ ಹಾದ್ಯಾ ತರ್ತಾರ್ರಿ. ಇನ್ನ ಸಣ್ಣ ಗೌಡ್ತಿ ಗೌಡ್ರ ಬೇಡ ತಾನ ಹತ್ತಾರ್ರಿ.
ಹೌದಪ್ಪ,
ಇನ್ನ ನಮ್ ಗೌಡ ಸಂಸಾರ ಒಂದ್ ಮೆಟ್ಟಿಗೆ ಐತ್ರ ಸಾಕ್ರಿ, ನಮ್ಗೆ ಇನ್ನೇನ್ ಬೇಕ್ರಿ?
ಸಾಕಪ್ಪ, ಅಷ್ಟ ಅಷ್ಟಾದ್ರ ಸಾಕಪ್ಪ. ನಡಿ.
ಬರ್ರಿ ಗೌಡ್ತಾರ, ಹೋಗುನ್ರಿ.
ಬಾ ಶಂಕ್ರು. ಶಂಕ್ರು, ನಿನ್ನ ಏನ್ ಕಮ್ಮಿ ಮಾಡೀನಿ? ನನಗ್ ಒಂದ್ ಮಾತು ಹೇಳಾರ್ದೆ ಹೋಗ್ ಮದ್ವೆ ಆಗಿ ನನ್ ಮನ್ಸಿಗೆ ಎಷ್ಟು ನೋವು ಆಗ್ತೈತ್ ಗೊತ್ತಾನ?
ಅದ್ರಾಗೇನ್ ತಪ್ಪೈತ್ರಿ? ಅಲ್ರಿ ಗೌಡ್ತಿಯವ್ರ, ನೀವೇನ ನಿಮ್ ಗಂಡನ್ ಬಿಟ್ಟಿಲ್ರಿ, ಹಂಗ ನಾನು ಮದ್ವೆ ಆಗೀನಿ, ಅದ್ರಾಗೇನ್ ತಪ್ಪೈತ್ರಿ?
ಏನಾಯ್ತಾ? ನನಗ್ ಏನ್ ಆಗತೈತಿ ಅಂತ ನಿನಗ್ ಹೆಂಗ್ ಹೇಳಿ? ನನ್ ಕಣ್ಣಾರೆ ನಿನ್ ಹೆಂಡತಿ ನೋಡ್ದೆ ಅಲ್ಲ, ನನ್ ಜೀವ ಹೋಗ್ ಬಂದಂಗಾಯ್ತು. ಅಲ್ಲ ಶಂಕ್ರು, ನಿನ್ ಸಂಬಂಧ ನಮ್ಮ ಅತ್ತಿನ ಹೊರಗ್ ಹಾಕದೆ, ನನ್ ಗಂಡಗ ಇದ್ದು ಇರ್ಲಾರ್ದಂಗ್ ಮಾಡೀನಿ. ನೀನು ನನ್ಗೆ ಗೊತ್ತಿರ್ಲಾರ್ದಂಗ್ ಮದ್ವೆಯಾಗ್ ಬಂದ್ರ ನನಗ್ ಹೆಂಗ್ ಆಗ್ಲಿಕ್ಕಿಲ್ಲ. ಶಂಕ್ರು, ನನ್ ಜೀವ ಕೊಡ್ತೀನಿ, ಆದ್ರೆ ನಿನ್ನಂತೂ ಇನ್ನೊಬ್ಬಕಿ ಜೋಡಿ ಹಂಚ್ಕೊಳ್ಳುದಿಲ್ಲ.
ಬಿಡ್ರಿ ಗೌಡ್ತಿಯವ್ರ. ಅಲ್ರಿ, ನಿಮ್ ವಂಶ ಬೆಳೆಸ್ಬೇಕಂತೇಳಿ ನೀವು ಆಲ್ರೆಡಿ ಒಂದ್ ಮಗು ಹಡ್ಯಾಕ್ ತಯಾರಾದ್ರಿ. ಆದ್ರ ಯಾರು ಉಪಯೋಗ ಅದ? ನಾಳೆ ಹುಟ್ಟೋ ಮಗುಗ ಗೌಡ್ರ ಅಂತೇಳಿ ಹೆಸರು ಇಡ್ತೀರಿ, ನನ್ನ ಹೆಸರೇನ್ ಇಡ್ತೀರೇನ? ಹಂಗ ನನಗೂ ವಾರಸ್ದಾರ್ ಬೇಕು, ನಂದು ಒಂದ್ ಕುಟುಂಬ ಬೆಳಿಬೇಕಂತೇಳಿ ನಾ ಮದ್ವಿ ಮಾಡ್ಕೊಂಡಿರಿ. ಅದ್ರಾಗ ಏನ್ ತಪ್ಪೈತ್ರಿ?
ಶಂಕ್ರು, ನಾ ಮಗು ಸಂಬಂಧ ನಿನ್ ಮ್ಯಾಲ ಇಷ್ಟಪಟ್ಟಿದ್ದಂತೂ ಖರೆ, ಆದ್ರ ಯಾವಾಗ ನೀನ್ ಇಷ್ಟಪಟ್ಟಿನಿಲ್ಲ ಅವತ್ತಿಂದ ನೀನೇ ಸರ್ವಸ್ವ ಆಗಿ ನಿನ್ ಬಿಟ್ಟು ಬ್ಯಾರೆ ಜಗತ್ತೇ ಗೊತ್ತಿಲ್ಲ ನನಗ. ನಿನ್ ಮುಂದ ಈ ಮಗು ಯಾಲಕ್ಕ ನೋಡ, ನನ್ ಮಾತ್ ಕೇಳ. ಈ ಮಗು ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡ್ಬೇಡ, ಯಾಕಂದ್ರ ಈ ಮಗು ನಮ್ಮಿಬ್ಬರದು ಪ್ರೀತಿ ಫಲ ಐತಿ. ಊರ್ ಮಂದೆಲ್ಲ ಅನ್ಕೋತಿರ್ಬೋದು ಅದು ಗೌಡಂದೇ ಐತತ್ತ, ಆದ್ರ ನನಗ್ ಗೊತ್ತೈತ್ಲಾ. ಅದಕ್ ಶಂಕ್ರು, ಯಾಕ ಹಿಂಗ್ ಮಾಡಾತಿ ನನಗ್ ಸೇರ್ಲಾರ್ದಂಗ?
ನೋಡ್ರಿ ಗೌಡ್ತಿಯವ್ರ, ನಾನು ಇಷ್ಟಪಟ್ಟು ಇಷ್ಟಪಡ್ದೇನು ಹಿರಿಯಾರ್ಗ ಒತ್ತಾಯ ಪೂರ್ವಕ ಮದ್ವಿ ಮಾಡ್ಕೊಂಡೇನಿ. ಯಾಕಂದ್ರ ನನಗೊಂದ್ ಸಂಸಾರ ಮಕ್ಳ ಮರಿ ಬೇಕು. ನಾಳೆ ಸತ್ತಾಗ ಇದ್ದಿದ್ರಕ್ ಮದ್ವಿ ಮಾಡ್ತಾನೆ ಅಂತ ಪರಿಸ್ಥಿತಿ ನನಗ್ ಬರ್ಬಾರ್ದು ಅಂತ ಹೇಳಿ ನಂದು ಒಂದ್ ಸಂಸಾರ, ನನಗೂ ಮಕ್ಳ ಮರಿ ಆಗ್ಲಿ, ನಂದು ಒಂದ್ ಬೆಳಿಲಿ ಅಂತ ಹೇಳಿ ನಾ ಮದ್ವಿ ಮಾಡ್ಕೊಂಡೇನ್ರಿ. ಅದ್ರಾಗ ಏನ್ ತಪ್ಪೈತ್ರಿ?
ಶಂಕ್ರು, ನಿನ್ನ ನಾ ಚಿಕ್ಕ ಮಗು ಅನ್ಕೊಂಡಿದ್ದೆ, ಆದ್ರ ನೀ ಇಷ್ಟು ದೊಡ್ಡವಾಗಿ ಅಂತ ಇವತ್ತೇ ಗೊತ್ತಾಗಿದ್ದ.
ಗೌರ್ತಿ, ಏ ಗೌರ್ತಿ, ಬಾ ಹೊರಗ ಬಾ, ಎಲ್ಲಿದ್ದೀಯ? ಗೌರ್ತಿ, ರತ್ನ ಗೌರ್ತಿ, ಬಾ ಹೊರಗ.
ಯಾರ್ ಮನಿಗ್ ಬಂದು ಯಾರಿಗ್ ಕರಾತಿ ನೀನ್?
ಹ್ಮ್, ಮನಿ ನಿಂದೇ ಆಗಿರ್ಬೇಕು ಗೌಡ್ತಿ, ಗಂಡ ನನ್ನವದಾನ, ನನ್ ಗಂಡನ್ ಕರ್ಕೊಂಡ್ ಹೋಗಾಕ್ ಬಂದೀನಿ.
ಏ ರೇಣುಕಾ, ನೀ ಯಾಕೆ ಇಲ್ಲಿ ಬಂದದಿ? ನಿನಗೇನ್ ಏನ ಮನ್ಯಾಗ ಇರತ್ತೇಳಿ ನಿಂದ ಎಷ್ಟ್ ಕೆಲಸ ಅಟ್ ಮಾಡೋದ. ನಾನು ಇದು ವೈಯಕ್ತಿಕ, ಇಲ್ಲೆಲ್ಲ ಬಂದ ನೀ ಇವ್ರಿಗೆ ನನ್ನ ಪರ್ಮಿಷನ್ ಇಲ್ಲ ಹೆಂಗ್ ಮಾತಾಡ್ತೀನಿ ನೀನು?
ರೀ, ನೀವು ಸುಮ್ಮಿರಿ, ನಾ ನಿಮ್ ಜೊತೆ ಮಾತಾಡಕ್ ಬಂದಿಲ್ಲ, ನಾ ಗೌಡ್ತಿ ಜೊತೆ ಮಾತಾಡಕ್ ಬಂದಿನಿ. ಗೌಡ್ತಿ ಜೋಡಿ ನಂದ್ ಯಾವಾರದ. ಏ ಗೌಡ್ತಿ, ಕಳ್ಸ ನನ್ ಗಂಡಗ.
ಏಯ್, ಇನ್ನೊಂದ್ಸತಿ ಗಂಡ ಅದು ಇದು ಅಂದ್ರ ನಾಲ್ಗಿನೇ ಕಟ್ ಮಾಡ್ತೀನಿ. ನಿನ್ಕಿನ ಮೊದಲ ನಾ ಇಷ್ಟಪಟ್ಟವ, ನನಗ್ ಗೊತ್ತಿಲ್ಲಾರ್ದಂಗ ನಿನ್ನ ಮದ್ವೆ ಆದ್ರ ನೀ ಹೆಂಡತಿ ಆಗಾಕ ಸಾಧ್ಯನೇ ಇಲ್ಲ.
ಏ ಗೌಡ್ತಿ, ನಿನ್ನಂಗ ಮೂರು ಬಿಟ್ ನಿಂತಿಲ್ಲ ನಾನು. ಮನ್ಯಾಗ ಗಂಡ ಇರ್ಲಾಕಾಗಿ ನನ್ ಗಂಡನ್ ತಂದು ನಿನ್ ಮನ್ಯಾಗ ಇಟ್ಕೊಂಡಿಯಲ್ಲ, ಮಾನ ಮರ್ಯಾದಿ ಅದೇನಿಲ್ಲ ಜರಾರೆ. ಸೀದಾ ಸಾಪ ನನ್ ಗಂಡ ಕಳಿಸ್ಕೊಡು.
ನಿನ್ ಗಂಡನ್ ಕಳ್ಸ್ಬೇಕಾ? ನಿನ್ ಗಂಡಗ ಕೇಳು, ನಿನ್ ಹಂತಕ್ ಬರ್ತಾನ ಏನ್ ನನ್ ಹಂತಕ ಇರ್ತಾನಂತ. ಶಂಕ್ರು, ಹೇಳ್ಬಿಡು ಆಕಿಗೆ, ಆಕಿ ಬ್ಯಾಡ್ ನಿನಗಂತ.
ರೀ ಹೇಳ್ರಕ್ಕಿಗೆ, ನಿಮ್ಗೇನು ನಾ ಬೇಕೇನ್ ಅಕ್ಕಿ ಬೇಕ್ರಿ?
ಏ, ನೀ ಯಾಕ್ ಬೇಕಂತನವ? ಇಷ್ಟು ದಿನ ಇದ್ದಿದ್ದು ನನ್ ಜೋಡಿ, ಅವ ಇಷ್ಟಪಡೋದು ನನ್ ಜೋಡಿ. ಏನೋ ಸಮಾಜ ಸಂಬಂಧ ನಿನ್ ಮದ್ವೆ ಆಗಿರೋದ್ ಅಷ್ಟ. ಶಂಕ್ರು ಹೇಳು, ನಾನೇ ಬೇಕ್ ನಿನಗಂತ. ಹೇಳ್ ಶಂಕ್ರು, ನಾನೇ ಬೇಕಂತ.
ನೋಡ್ರಿ ಗೌಡ್ತಿಯವ್ರ, ಇದು ಸಹ ಏನಾಗಿತ್ತು ಆಗಿದಾಗಿ ಹೋತ. ನಿಮಗೂ ಈಗ ಆಲ್ರೆಡಿ ಹೊಟ್ಲಿ ಅದ ರೀ. ನಾಳೆ ಆ ದೇವ್ರ ಪುಣ್ಯದಿಂದ ನಿಮಗೆ ಗಂಡು ಆಗ್ಬೋದು, ಹೆಣ್ಣು ಆಗ್ಬೋದು. ನಿಮ್ ಸಂಸಾರ ನೀವು ನೋಡ್ಕೋರಿ. ಬರ್ತೇನ್ರಿ ನಾ. ನಡಿ ಹೇಳ್ಕ.
ನಾ ಶಂಕ್ರನ್ ಸಂಬಂಧ ಏನೆಲ್ಲ ಮಾಡದ್ನಿ, ಆದ್ರ ಅವನ್ ಹೆಂಡತಿ ಬಂದ್ ಬಳಕ ಇಷ್ಟ ಬದಲಾದ್ನ ಅವನು. ಇಲ್ಲ, ಅವ ಬದಲಾಗಿದ್ದು ನಾ ಹೊಟ್ಲಾಗಿದ್ಕ. ಯಾವಾಗ ನನ್ ಹೊಟ್ಟಾಗ ಕೂಸೈತೆ ಅಂತ ಹೇಳಿನೋ ಅವತ್ನಿಂದಾನೇ ಬದಲಾಗ್ಯಾನವ. ಇಲ್ಲ, ನನಗ ಶಂಕ್ರನ್ಕಿತ ಈ ಕೂಸ ಹೆಚ್ಚಿಂದಲ್ಲ. ಈ ಸದ್ಯ ಹೋಗಿ ಇದನ್ ತಗಸ್ಕೊಂಡ್ ಬರ್ತೀನಿ. ತಗಸ್ಕೊಂಡ್ ಬಂದು ಅವನ್ ಜೋಡಿ ಮಾತಾಡ್ತೀನಿ. ಹಾ, ಯವ್ವ ಸುಸ್ತಾಗತೈತಿ, ನಡ್ಯಾಕು ಆಗವಲ್ದು. ಆದ್ರೆ ಏನ್ ಮಾಡ್ಲಿ, ಶಂಕ್ರನ್ ಜೊತೆ ನಾನ್ ಮಾತಾಡಬೇಕು. ಶಂಕ್ರು ನನ್ ಜೋಡಿ ಮೊದ್ಲೇ ನಂಗಿರ್ಬೇಕು. ಅವ ಬೇಕಂತಾನೆ ಅಲ್ಲ, ನಾನು ನನ್ ಹೊಟ್ಯಾಗಿದ್ ಮಗುನು ತಗಸ್ಕೊಂಡ್ ಬಂದೀನಿ. ಅಷ್ಟೇ ಅಲ್ಲ, ಆಪರೇಷನ್ ಮಾಡಿಸ್ಕೊಂಡಿನಿ. ಇನ್ ಯಾವತ್ತೂ ನನಗ್ ಮಕ್ಳಾಗುದಿಲ್ಲ. ಈಗರೆ ನನ್ನ ಒಪ್ಕೋತಾನವ. ಮೊದ್ಲು ನನ್ ಜೋಡಿ ಹೆಂಗಿದ್ದಲ್ಲ ಹಂಗ ಇರ್ತಾನ. ಫಸ್ಟ್ ಹೋಗಿ ಅವನ್ ಜೋಡಿ ಮಾತಾಡ್ತೀನಿ. ಶಂಕ್ರು,
ಗೌಡ್ತಿಯವ್ರ, ನಿಮ್ಗೆ ಬರ್ಬಾತ ಏನ್ ಮೆತ್ತಾಕ್ ಬಂದಾರಿ ನೀವ?
ನೋಡು, ನಾನ್ ನಿನಗ್ ಬ್ಯಾಡಾಗಿದ್ರ ಒಂದೇ ಸತಿ ನನ್ ಸಾಯಿಸ್ಬಿಡು. ಆದ್ರ ಹಿಂಗ ಗೌಡ್ತರ ಗೌಡ್ತರ ಅಂತ ದೂರ್ ಮಾಡಿ ಕರಿಬೇಡ ನನ್ನ. ಮೊದ್ಲ್ ಪ್ರೀತಿನ್ ರತ್ನ ಅಂತಿದ್ಲ ಹಂಗ ಅನ್ನ.
ನೋಡ್ರಿ ಗೌಡ್ತಿಯವ್ರ, ಈಗ ನಮ್ದು ಹೊಸ ಸಂಸಾರ ಚಾಲೂ ಆಗೈತಿ. ನಮ್ ಸಂಸಾರದಾಗ ಹುಳಿ ಹಿಂಡಿ ಕೆಲಸ ಮಾಡಕ್ ಹೋಗ್ಬೇಡ್ರಿ. ನಾ ನಿಮಗ್ ಮನೆ ಎಲ್ಲ ತೀಸಿ ಹೇಳಿ ನೋಡ್ರಿ, ನಿಮ್ದು ಬಂಗಾರದ ಸಂಸಾರ ಐತಿ, ಬಂಗಾರದ ಗಂಡದಾನು ಬಂಗಾರದ ಆತಿದಾಳ. ನಿಮ್ ಸಂಸಾರ ನೋಡ್ಕೊಂಡು ನಾಲ್ಕು ಮಂದ್ಯಾಗ ಚಲೋತ್ತಾಗಿ ಮರ್ಯಾದೆಯಿಂದ ಇರು ಕಲೀರಿ. ಬಂದ ಪದೇ ಪದೇ ಬಂದ್ ನಮ್ಗೆ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ. ನಿಮ್ ದಾರಿ ನಿಮಗೈತಿ, ಹೋಗ್ರಿ ಇಲ್ಲಿಂದ.
ಏ, ನನ್ನ ಸಂಸಾರದ ನೀ ಏನ್ ಹೇಳ್ತ್ಯೋ? ನಮ್ಮ ಅತ್ತಿನ ಹೊರಗ್ ಹಾಕೋ ಮುಂದ್ ಮಾತಾಡ್ಬೇಕು. ನನ್ ಗಂಡನ ಕಾಲ್ ಕಸ ಮಾಡ್ದೆ ಅವಾಗ ಮಾತಾಡ್ಬೇಕು, ಅವಾಗೆಲ್ಲ ಗೊತ್ತಾಗಿಲ್ಲ. ಈಗ ನಿನ್ ಹೆಂಡತಿ ಬರನ ನಿನ್ ಸಂಸಾರ ನೆನ್ಪಾಗೈತೇನ? ನೋಡು, ನಾ ಒಳ್ಳೆ ಮಾತಾಡ್ ಹೇಳಾತೀನಿ, ನೀ ನನಗ ಬೇಕು, ನೀ ನನ್ ಜೋಡಿನೇ ಇರ್ಬೇಕು. ನಿನ್ ಸಂಬಂಧ ಏನ್ ಮಾಡ್ಬೇಕು ಹೇಳ, ಎಲ್ಲಾ ಮಾಡ್ತೀನಿ. ಆದ್ರ ನೀ ನನಗ ಬೇಕು.
ನೋಡ್ರಿ ಗೌಡ್ತಿಯವ್ರ, ನಿಮಗೂ ಅವಶ್ಯಕತೆ ಇತ್ತ. ಅವಶ್ಯಕತೆ ಇದ್ದಾಗ ನಾ ನೀವು ಎಲ್ಲಾ ತರ ಮಾಡಿರಿ. ಅದನ್ ಬಿಟ್ಟ ನೀನೇ ಮಾಡಿದಿ ನೀನೇ ಮಾಡಿದಿ ಹಂಗೆ ಇರೋದ್ ಮಾತಾಡೋದು ಸರಿ ಅಲ್ರಿ. ಇಬ್ರು ಬೇಕಾಗಿತ್ತು ಮಾಡಿದ್ದು, ಈಗ ಇಬ್ರು ಬೇಡ ಆಗೈತಿ, ನೀವು ಸುಮ್ಮನೆ ನಮ್ ಸಂಸಾರ ನಾವ್ ನೋಡ್ಕೋತೀನಿ, ಹೋಗ್ರಿ ಇಲ್ಲಿಂದ.
ಏನು ಇಬ್ರಿಗೂ ಸಾಕಾಗೈತಿ? ನನಗ್ ಸಾಕಾಗಿಲ್ಲ, ನನಗ ನೀ ಬೇಕಾಗಿ. ನನ್ಗ್ ಗೊತ್ತೈತಿ ನಿನ್ನ ಹೆಂಗ್ ನನ್ನವನಾಗ್ ಮಾಡ್ಕೋಬೇಕಂತ. ಮಾಡ್ಕೊಂಡ ಮಾಡ್ಕೋತೀನಿ, ಇಷ್ಟಕ್ಕ ಸುಮ್ ಬಿಡಂಗಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಎಲ್ಲಾನು ಮಾಡ್ತೀನಿ.
ಅಲ್ರಿ, ಏನಂತ ಕಂಪ್ಲೇಂಟ್ ಕೊಡ್ತೀರಿ? ಹಾ, ಬಸರ್ ನಂದು ಹೆಸರು ನಿಮ್ ಗಂಡದ ಕಂಪ್ಲೇಂಟ್ ಕೊಡ್ತೀರ?
ಏ ಏನಂತ ಮಾತಾಡ್ಲಕತ್ತಿ? ಸ್ವಲ್ಪ ಐತಿಲ್ ಏನಾರೆ ಗಂಡಸಾಗಿ ವಲ್ಲ ಅಂತ ಹೇಳತನ, ಅಟ್ಟಕ್ಕೂ ಅವನೇ ಬೇಕಲ್ಲಾಗತ್ತಿದಿ. ಒಂದು ನೀನು ಒಂದ್ ಹೆಣ್ಣದಿದಿ, ಅರ್ಥ ಮಾಡ್ಕೋ. ನಾನು ಒಂದ್ ಹೆಣ್ಣದೀನಿ. ಒಂದ್ ಹೆಣ್ಣಿನ ಜೀವನದಾಗ ಈ ತರ ಆಟ ಆಡೋ ಸರಿ ಅಲ್ಲ. ನನ್ ಸಂಸಾರದಾಗ ಯಾಕೆ ಹುಳಿ ಹಿಂಡಾಕತ್ತಿ? ನಿನಗ ಒಂದ್ ಅಕ್ಕ ತಂಗಿ ಇದ್ರ ನೀ ಇದೇ ತರ ಮಾಡ್ತಿದ್ದೇನು?
ಸಂಸಾರ ಬಗ್ಗೆ ಮಾತಾಡತ್ತಿ, ಇವನ್ ಸಂಬಂಧ ನನ್ ಸಂಸಾರ ಹಾಳ್ ಮಾಡ್ಕೊಂಡಕಿ ನಾನ. ಸಂಸಾರ ಅಷ್ಟೇ ಅಲ್ಲ, ಹೊಟ್ಯಾಗಿನ್ ಮಗುನು ತಗಸ್ಕೊಂಡ್ ಬಂದೀನಿ. ಅಷ್ಟೇ ಅಲ್ಲ ಶಂಕ್ರು, ನಿನ್ ಸಂಬಂಧ ಇನ್ನ ಜೀವನ್ದಾಗೆ ಮಗು ಬೇಡ ಅಂತ ಹೇಳಿ ಆಪರೇಷನ್ ಮಾಡ್ಸ್ಕೊಂಡ್ ಬಂದೀನಿ. ಶಂಕ್ರು, ನಂಗ್ ನೀ ಬೇಕ್ ಶಂಕ್ರು. ನೋಡು, ನಾನ್ ನಿನ್ಗ ಏನು ಅನ್ಯಾಯ ಮಾಡಿಲ್ಲ. ನೀನೇ ಬೇಕಂದ್ರ ನಿನ್ ಜೀವನ ನೋಡ್ಕೋ. ನಿನಗ ರಗಡ್ ಆಸ್ತಿ ಕೊಡ್ತೀನಿ, ಬೇಕಾದಷ್ಟು ರೊಕ್ಕ ಕೊಡ್ತೀನಿ, ನೀನ ಆರಾಮ್ ಇರ್ಬೋದ. ಆದ್ರ ನನಗೆ ಇವ್ನ್ ಬಿಟ್ ಕೊಡು, ಬೇಕಂದ್ರೆ ನಿನ್ ಕಾಲ್ ಹಿಡಿತೀನಿ.
ಅಲ್ರಿ ಗೌಡ್ತಿರ, ನೀವ್ ಏನ್ ಕೇಳಕತ್ತೀರಿ ಅನ್ನೋದು ಗೊತ್ತೈತ್ರಿ? ಏನ್ರಿ ಗೌಡ್ತಿರ ಇದು? ಏನ್ ಕೇಳಿದ್ರು ನಾ ಕೊಡ್ತಿದ್ದೆ ರೀ. ಅದು ನನ್ ತಾಳಿ ಕಟ್ಟಿದ ಗಂಡ ಅದಾನ್ರಿ ಅವ. ತಾಳಿ ಕಟ್ಟಿದ ಗಂಡನ ಬಿಟ್ಕೊಡು ಅಂದ್ರ ಯಾ ಹೆಣ್ಣು ಬಿಟ್ಕೊಡ್ತದ್ರಿ ಗೌಡ್ತಿರ? ಏನಂತ ಮಾತಾಡತ್ತೀರಿ?
ನೋಡು, ನಿನಗೂ ನಾನು ಕಾಲ್ ಹಿಡಿದು ಕೇಳ್ದೆ, ಎಲ್ಲ ರೀತಿಯಿಂದನೂ ಕೇಳ್ದೆ, ಆದ್ರೂ ನೀ ಬಗ್ಗಾತಿಲ್ಲ. ನನಗ ಗೊತ್ತೇ ಶಂಕ್ರನ್ ಹೆಂಗ್ ಕರ್ಕೊಂಡ್ ಹೋಗ್ಬೇಕತ್ತ. ಶಂಕ್ರು, ನನ್ ಮಾತ್ ಕೇಳಬೇಕ್ ನೀನ. ಬಾ ಶಂಕ್ರು, ಬಾ ಶಂಕ್ರು, ಬಾ. ನಾವು ಮೊದಲು ಹೆಂಗಿದ್ದೇವಲ್ಲ ಹಂಗ ಇರುನು, ಬಾ.
ಗೌಡ್ತಿಯವ್ರ, ನನ್ ಹೆಂಡತಿನ ನನ್ನ ಮತ್ತಕ್ ಹೋಗತ್ತೆ ಪರ್ಮಿಷನ್ ಕೊಟ್ರು ಇನ್ ಮ್ಯಾಗಿತ್ರಿ ನೀವು ನನಗ್ ಬ್ಯಾಡ. ನೀವು ನನ್ ಬಿಟ್ರೆ ಸಾಕಾಗೈತ್ರಿ, ದಯವಿಟ್ಟು ಇಲ್ಲಿಂದ ಹೋಗ್ಬಿಡ್ರಿ.
ಗೌಡ್ತಿ, ಈಗ ಹೇಳ್ತೀನಿ ಕೇಳು. ನನ್ನ ಗಂಡನು ಹೇಳ್ಯಾನ, ನಾನು ಹೇಳಿನಿ. ಅಟ್ಟು ಮೀರಿ ಮತ್ತ ನಮ್ ಮನಿ ಕಡೆ ನೀ ಇನ್ನೊಮ್ಮೆ ಬಂದಿ ಇದು ತೋರ್ಸ್ಬೇಕಾತ ನಾ ನಿನಗಿನ್ನ.